Hulagabali ಕ್ರಾಸ್ದಿಂದ ಆಕಳಕಲ್ ಹೋಗೋ ರಸ್ತೆಯಲ್ಲಿ ನಾವು ಇವಾಗಿದ್ದೀವಿ. ಆ, ಏನಾಗಿದೆ ಅಂದ್ರೆ ಇಲ್ಲಿ ಆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಕೋನಟ್ಟಿ ಆಕಳಕಲ್ ರಸ್ತೆ ತಗ್ಗು ಗುಂಡಿ ತುಂಬು ಡಾಂಬರೀಕರಣ ಮಾಡಬಾರ್ದು ಅಂತ ಆಲ್ರೆಡಿ ನಾವೊಂದು ಅರ್ಜಿ ಕೊಟ್ಟಿದೀವಿ. ಅದ್ ಅರ್ಜಿ ಯಾಕೆ ಕೊಟ್ಟಿದೀವಿ ಅಂದ್ರೆ ಇದು ಆ, ಜಲ ಜೀವನ್ ಮಿಷನ್ ಆಲ್ರೆಡಿ ಪೈಪ್ಲೈನ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದ್ರಾಗ ನಾನೊಂದು ವಿಷಯ ಹೇಳಿದ್ದೆ ಅವ್ರಿಗೆ, ಈಗಾಗಲೇ ಎರಡು ಬಾರಿ ರಸ್ತೆ ಮರು ಡಾಂಬರೀಕರಣ ಮಾಡಿದ್ರು. ಇಲ್ಲೆಲ್ಲ ಕೆಳಗಡೆ ನೋಡ್ತಾ ಇದ್ದೀರಿ, ಪ್ಯಾಚ್ ವರ್ಕ್ ಇದೆ, ಹೇಗೆ ತಡೆಯುತ್ತೆ? ಡಾಂಬರೀಕರಣ ಮಾಡ್ರಿ, ಎಲ್ಲ ಮಣ್ಣಿದೆ ಆಲ್ರೆಡಿ, ಇದೆಲ್ಲ ಆಲ್ರೆಡಿ ಕಿತ್ತೋಗಿದೆ. ಇದ್ರ ಮೇಲೆ ಹೆಂಗೆ ನಮ್ಮ ಇಂಜಿನಿಯರು ಪ್ಯಾಚ್ ವರ್ಕ್ ಮಾಡ್ತಾ ಇದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ರಸ್ತೆಯಲ್ಲಿ ರಸ್ತೆ ಪಕ್ಕದಲ್ಲಿ ಇರೋ ಗ್ರಾಮಸ್ಥರಿಗೆ ಗೊತ್ತಾಗ್ತಾ ಇದೆ ಪ್ಯಾಚ್ ವರ್ಕ್ ತಡೆಯಲ್ಲ ಅಂತ. ಇವ್ರಿಗೆ ಇಂಜಿನಿಯರ್ ಯಾರು ಮಾಡ್ರು ಏನ್ ಇದನ್ನು ಏನು ಗೊತ್ತಾಗ್ತಾ ಇಲ್ಲ. ಪ್ಯಾಚ್ ವರ್ಕ್ ಮಾಡ್ಬೇಕು, ಪ್ಯಾಚ್ ವರ್ಕ್ ವರ್ಷದಲ್ಲಿ ಎರಡ್ ಮೂರ್ ಸರ್ತಿ ಪ್ಯಾಚ್ ವರ್ಕ್ ಮಾಡ್ತಾನೆ ಇದಾರೆ ಇವರು. ಪ್ಯಾಚ್ ವರ್ಕ್ ಪಂಚಾಯತ್ ರಾಜ್ ಇಂಜಿನಿಯರ್ಗೆ ಯಾವ ಅವಾರ್ಡ್ ಕೊಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಅದೇ ರಾಗ ಅದೇ ಹಾಡ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಇವಾಗ್ಲೇ ಈ- ಈಗಾಗ್ಲೇ ಇಲ್ಲಿ ಪ್ಯಾಚ್ ವರ್ಕ್ ಮಾಡಕ್ಕೆ ಗಾಡಿಗಳೆಲ್ಲ ತಗೊಂಡ್ ಬರ್ತಿದ್ದಾರೆ ಅಂತ ನಮಗ್ ಮಾಹಿತಿ ಗೊತ್ತಾದ ತಕ್ಷಣ ಇಲ್ಲಿ ಸ್ಪಾಟ್ಗೆ ನಾವು ಬಂದಿದೀವಿ. ನಮ್ ಜೊತೆ ಇಲ್ಲೆಲ್ಲ ಗ್ರಾಮಸ್ಥರಿದ್ದಾರೆ. ಇದ್ರ ಬಗ್ಗೆ ಅವ್ರದ್ದು ಏನ್ ನಿರ್ಣಯ ಇದೆ ಅಂತ ನಾವು ಕೇಳೋಣ ಬನ್ನಿ. ನಮಸ್ಕಾರ ಸರ್, ಇದು ಪ್ಯಾಚ್ ವರ್ಕ್ ಮಾಡ್ತಾ ಇದಾರೆ.
ಹಾಂ ರೀ, ಪ್ಯಾಚ್ ವರ್ಕ್ ಬ್ಯಾಡ್ರಿ, ಇದ ಪ್ಯಾಚ್ ವರ್ಕ್ ಬ್ಯಾಡ್ರಿ.
ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ಯಾಕೆ ಬೇಡ?
ಈಗ ಸದ್ಯ ಕಾಯಿ ದ್ರಾಕ್ಷಿ ಹಣ್ಣು ಹೋಗ್ಯಾವ್ರಿ ನಮ್ಮ, ಧೂಳು ಎಬ್ಬಿಸ್ತಾರ್ರಿ.
ಹ್ಮ್ ಹಾ
ಅದಕ್ಕ ಈಗ ಈಗ ಕಾಯಿ ಹೋದ ಬಳಿಕ ಚಾಲೂ ಮಾಡ್ರಿ ರೋಡ.
ಸರ್, ಪ್ಯಾಚ್ ವರ್ಕ್ದಿಂದ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಬರೀ ಎರಡು ವರ್ಷ ನಮಗೆ ರೋಡ್ ಕಟ್ ಆಗ್ತಾ ಇದೆ. ಧೂಳು ಎಲ್ಲ ಹೋಗಿ ಸೈಡ್ ದ್ರಾಕ್ಷಿ ಬೆಳೆ ಬರ್ತಾ ಇಲ್ಲ. ಅದಕ್ಕೆ ಅದಕ್ಕೆ ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಿ ಗ್ರಾಮಸ್ಥರು.
ಪ್ಯಾಚ್ ವರ್ಕ್ ಕ್ಯಾನ್ಸಲ್ ಮಾಡ್ತಾ ಇದ್ರಿ. ಇದು ಮೆಟ್ಲಿಂಗ್ ಮಾಡಿ ಡಾಂಬ್ರೀಕರಣ ಮಾಡಿದ್ರೆ ಒಪ್ಪಿಗೆ ಇದೆ.
ಮೆಟ್ಲಿಂಗ್ ಮಾಡಿ ಡಾಂಬ್ರೀಕರಣ ಮಾಡಿದ್ರೆ ಒಪ್ಪಿಗೆ ಇದೆ ನಮಗೆ.
ಮೆಟ್ಲಿಂಗ್ ಮಾಡಿ ಡಾಂಬ್ರೀಕರಣ ಮಾಡ್ಬೇಕು.
ಹೌದು ಹೌದು, ನಮ್ದು ಒಪ್ಪಿಗೆ ಇದೆ.
ಅಕಸ್ಮಾತ್ ಇಲ್ಲಿ ಪ್ಯಾಚ್ ವರ್ಕ್ ಮಾಡಕ್ ಬಂದ್ರೆ ಅವರು ನಾವು ರಸ್ತೆ
ಇಲ್ರಿ, ನಾವೆಲ್ಲ ಕಟ್ತೀವ್ರಿ. ನಮಗ ಶುದ್ಧ ಡಾಂಬ್ರೀಕರಣ ಆಗಬೇಕ್ರಿ. ಇದರಿಂದ ನಮ್ದು ಡಾಂಬ್ರೀಕರಣ ಆಗ್ಲಿಲ್ಲ ಅಂದ್ರೆ ಧೂಳ್ ಎದ್ದ ನಮ್ ದ್ರಾಕ್ಷಿ ಪಡ ಕಾಯಿಪಲ್ಲೆ ಹಂಗು ಹಿಂಗು ಬೆಳೆ ಎಲ್ಲ ನಾಶ ಆಗ್ಲಾಕತ್ರಿ. ಅದ್ರ ಸಂಬಂಧ ನಮ್ ಡಾಂಬ್ರೀಕರಣ ಆಗ್ಬೇಕ್ರಿ. ನೀವು ಪ್ಯಾಚ್ ವರ್ಕ್ ಮಾಡ್ರಿ ಅಂದ್ರೆ ನಾವು ಸತ್ಯಾಗ್ರಹ ಹೂಡ್ತೀವ್ರಿ. ನಾವು ಮುಂದಿನ ಗಾಡಿ ಬರ್ಗುಡ್ದಿಲ್ಲ, ಇಂಜಿನಿಯರ್ ಸಹಿತ ನಾವ್ ಇಲ್ಲಿ ಬರ್ಗುಡ್ದಿಲ್ಲ ಸರ್.
ಓಕೆ.
ಸೈಡ ಬೆಳೆಗಳು ಅದಾವ್ರಿ, ಬೆಳೆಗಳು ನೀರು ಕೊಟ್ರು ಬೆಳೆಗಳು ಬರವಲ್ರಿ.
ಹೊಸ ರೋಡ್ ಆದ್ರ ಮಾಡ್ಲಿ, ಹೊಸ ರೋಡ್ ಮಾಡ್ಬೇಕ. ಇರ್ಲಿಕ್ಕ ಏನ್ ಪ್ಯಾಚ್ ವರ್ಕ್ ಮಾಡ್ತಾನಂದ್ರ ನಮ್ದು ಕಬಲಿ ಇಲ್ಲ.
ಏ ಕೃಷ್ಣಪ್ಪ, ಬಾಲ ಕೆಳಗ.
ಅದನ್ನೆಲ್ಲ ಮಾಡೋದು ಕಿತ್ತ ಹೋಗೋದು,
ಮತ್ತ ಅಲ್ಲಿ ಹಿಂದ ಒಂದ್ ಅರ್ಧ ಮಾಡಿದ್ರಿ, ಅದನ್ನೆಲ್ಲ ಅದನ್ನು ಇದು ಮಾಡಿ ಹೋದಾರ್ರಿ. ಅದು ಅದಕ್ಕೆ ತಗೊಂಡತ್ರಿ. ಈಗ ಮನೆ ಮಾಡಿದ್ರಿ ಎಮ್ ಎಲ್ ಎಲೆಕ್ಷನ್ ಮೊದಲ್ರಿ.
ಬರೀ ಪ್ಯಾಚ್ ವರ್ಕ್ ಮಾಡೋದು ಹೋಗೋದು ಅಲ್ಲ ಐತ್ರಿ ಅದು. ಮುಂದ್ ಮಾಡಿ ಹೋಗ್ತಾರಿ, ಹಿಂದ್ ಕಿತ್ಕೋತ ಹೊಂಟೈತ್ರಿ ಅದು.
ಮತ್ತ ಇಲ್ಲಿ ಮನಿ ಇದಾವ್ರಿ, ಮಗಲಾಗ ಮನಿ, ರೋಡ್ ಮಗಲಾಗ ಮನಿ ಇದಾವ್ರಿ. ಅವೆಲ್ಲ ದೂರ ಹೊಂಟೈತ್ರಿ ಒಳಗ ಮನಿ ಮಗಲಾಗ್ರಿ.
ಏನದ?
ಹೊಸ ರೋಡ್ ಆದ್ರ ಮಾಡ್ಲಿ,
ಹೊಸ ರೋಡನ್ನ ಮಾಡ್ಬೇಕ.
ಇರ್ಲಿಕ್ಕ ಎಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾನಂದ್ರ ನಮ್ದು ಕಬ್ಲಿ ಇಲ್ಲ.
ಏ ಕೃಷ್ಣಪ್ಪ, ಬಾಲ ಕೆಳಗ.
ಅದನ್ನೆಲ್ಲ ಮಾಡೋದು, ಕಿತ್ತ ಹೋಗೋದು.
ಮತ್ತ ಅಲ್ಲಿ ಹಿಂದ ಒಂದ್ ಅರ್ಧ ಮಾಡಿದ್ರಿ, ಅದನ್ನೆಲ್ಲ ಅದನ್ನು ಇದು ಮಾಡಿ ಹೋದಾರ್ರಿ. ಅದು ಅದಕ್ಕೆ ತಗೊಂಡತ್ರಿ. ಈಗ ಮನೆ ಮಾಡಿದ್ರಿ ಎಮ್ ಎಲ್ ಎಲೆಕ್ಷನ್ ಮೊದಲ್ರಿ.
ಬರೀ ಪ್ಯಾಚ್ ವರ್ಕ್ ಮಾಡೋದು, ಹೋಗೋದು ಅಲ್ಲ ಐತ್ರಿ ಅದು. ಮುಂದ್ ಮಾಡಿ ಹೋಗ್ತಾರಿ, ಹಿಂದ್ ಕಿತ್ಕೊಂಡ್ ಹೊಂಟೈತ್ರಿ ಅದು.
ಮತ್ತ ಇಲ್ಲಿ ಮನಿ ಇದಾವ್ರಿ, ಮಗಲಾಗ ಮನಿ, ರೋಡ್ ಮಗಲಾಗ ಮನಿ ಇದಾವ್ರಿ, ಅವೆಲ್ಲ ಧೂಳ್ ಹೊಂಟೈತ್ರಿ ಒಳಗ ಮನಿ ಮಗಲಾಗ್ರಿ.
ಕೃಷ್ಣ, ಏನದ?